ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ಶಶಿ. ಸ್ನೇಹಿತರೆ, ಮಕ್ಕಳೆಲ್ಲ ಸ್ಕೂಲ್ ಮುಗಿಸಿ ಇನ್ನೇನು ಬೇಸಿಗೆ ರಜಕ್ಕೆ ಕಾಲಿಡ್ತಿದ್ದಾರೆ. ಇಲ್ಲೇ ನಮಗೆ ಮಕ್ಕಳಿಗೋಸ್ಕರ ಒಂದು ಬೇಸಿಗೆ ಶಿಬಿರ ಆರಂಭ ಆಗ್ತಿದೆ. ಅದು ಎಲ್ಲಿ ಅಂತ ಅಂತೀರಾ? ನೋಡೋಣ ಬನ್ನಿ. ಅದೇ ನಮ್ಮ ಚಿನ್ನಿ ಫಿಟ್ನೆಸ್ ಕ್ಲಬ್. ಎಲ್ಲಿ ಬರುತ್ತೆ ಇದು ಅಡ್ರೆಸ್ ಅಂದರೆ, ಮಧು ಮೆಡಿಕಲ್ ಹತ್ರ, ಮೂರನೇ ಮಹಡಿ, TB stop ಹತ್ರ ಬರುತ್ತೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಯಾರೆಲ್ಲ ಸಮ್ಮರ್ ಕ್ಯಾಂಪ್ಗೆ ಹಾಕಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲ ದಯವಿಟ್ಟು ಇಲ್ಲಿ ನೀವು ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಬೋದು ಅಂತ. ಕಾಸ್ಟ್ಲಿ ಏನಿಲ್ಲ, ವರ್ತ್ ಪ್ರೈಸಲ್ಲೇ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಮಕ್ಳುಗಳನ್ನೆಲ್ಲ ಯಾರು ಸಮ್ಮರ್ ಕ್ಯಾಂಪ್ಗೆ ಹಾಕಬೇಕು ಅಂದ್ಕೊಂಡಿದ್ದೀರೋ ದಯವಿಟ್ಟು ಇಲ್ಲಿ ಜಾಯಿನ್ ಮಾಡಿ. ಏನೆಲ್ಲ ಇದೆ ಇದರಲ್ಲಿ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. Aerobics, Zumba class, dance, yoga, art and craft, painting, Bharatanatyam, indoor outdoor games, swimming, one day trip, modelling, photoshoots, hand writing, spoken English, ಹಾಗೆ ಸಮ್ಮರ್ ಪಾರ್ಟಿ, ಇಷ್ಟೆಲ್ಲನೂ ಆ್ಯಕ್ಟಿವಿಟೀಸು ಅವರು ಮಾಡಿಕೊಡ್ತಾರೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಆದಷ್ಟು ಬೇಗ ನಿಮ್ಮ ಮಕ್ಕಳನ್ನ ಸಮ್ಮರ್ ಕ್ಯಾಂಪ್ಗೆ ಸೇರಿಸಿ. ಯಾವ ಲೊಕೇಶನ್ ಅಂತ ಅಂದರೆ, ನೆಲಮಂಗ್ಲದಲ್ಲಿರುವ TB stop ಹತ್ರ ಮಧು ಮೆಡಿಕಲ್ಸ್ ಪಕ್ಕ ಇರೋ ಕರೂರ್ ವೈಶ್ಯ ಬ್ಯಾಂಕ್ ಬಿಲ್ಡಿಂಗಲ್ಲಿ ಮೂರನೇ ಫ್ಲೋರು, ಚಿನ್ನಿ ಫಿಟ್ನೆಸ್ ಕ್ಲಬ್. ದಯವಿಟ್ಟು ನೀವು ಮಕ್ಕಳನ್ನ ಜಾಯಿನ್ ಮಾಡಿ. ಯಾಕಂದರೆ ಬೇಸಿಗೆಯಲ್ಲಿ ನಿಮಗೆ ಗೊತ್ತು, ಮಕ್ಕಳು ಹೊರಗಡೆ ಆಟ ಆಡೋಕ್ಕೆ ಹೋಗ್ತಾರೆ, ತುಂಬ ಬಿಸಿಲಿದೆ. ಮತ್ತು ಒಳಗಡೆ ಕೂರಿಸ್ಕೊಂಡ್ರೆ ಮೊಬೈಲು, ಟಿವಿಗೆ ಅಡಿಕ್ಟ್ ಆಗಿಬಿಡ್ತಾರೆ. ನಾವು ಈ ಬೇಸಿಗೆ ರಜಾ ಮುಗಿಯೋ ಅಷ್ಟರಲ್ಲೇನೆ ಮಕ್ಕಳು ಫುಲ್ಲುನು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ನಾವು ಅದನ್ನು ತಪ್ಪಿಸೋದಕ್ಕೆ, ಮಕ್ಕಳನ್ನ ಬ್ಯುಸಿಯಾಗಿಡೋದಕ್ಕೆ ನಾವು ಇಂಥ ಆ್ಯಕ್ಟಿವಿಟೀಸ್ ಇರೋ ಒಂದು ಸಮ್ಮರ್ ಕ್ಯಾಂಪ್ಗೆ ಜಾಯಿನ್ ಮಾಡೋದ್ರಿಂದ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ. ಮತ್ತು ಮಕ್ಕಳು ಇಷ್ಟಪಟ್ಟು ಹೋಗ್ತಾರೆ, ಹೋಗಲ್ಲ ಅಂತ ಹಠ ಮಾಡಲ್ಲ. ನೀವು ಯೋಚನೆ ಮಾಡಿ. ದಯವಿಟ್ಟು ನೆಲಮಂಗಲದಲ್ಲಿರೋ ಮಕ್ಕಳನ್ನೆಲ್ಲ ನೀವು ಜಾಯಿನ್ ಮಾಡಿ. ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಇಯರು ಅಡ್ಮಿಷನ್ ಮಾಡಿಸಿದ್ದೆ, ಈ ಇಯರು ನಾನು ಅಡ್ಮಿಷನ್ ಮಾಡಿಸ್ತಾ ಇದ್ದೀನಿ. ನೀವು ನಿಮ್ಮ ಮಕ್ಕಳನ್ನೆಲ್ಲ ಹೆಚ್ಚು ಹೆಚ್ಚು ಅಡ್ಮಿಷನ್ ಮಾಡಿಸಿ, ಮಕ್ಕಳು ಆ್ಯಕ್ಟಿವ್ ಆಗಿರೋ ಥರ ನೋಡಿ. Thank you, keep watching.
If I was to walk away from you, my love, could I laugh again? You're killing me again.